ಇವತ್ತು ಸಂಡೇ, ಇವತ್ತು ಟಿಂಕು ಕರ್ಕೊಂಡು ಪಾರ್ಕ್ ಹೋಗ್ತಾ ಇದ್ದೀವಿ. ಟಿಂಕು ರೆಡಿಯಾಗಿದ್ದಾನೆ.
ಅಲ್ಲಿರೋ ಫ್ರೆಂಡ್ಸ್ನೆಲ್ಲ ಫ್ರೆಂಡ್ ಮಾಡ್ಸೋಣ.
ಟಿಂಕು ಬರ್ತೀಯಮ್ಮ? ಎಲ್ಲಿಗೋಗೋಣ ಅಮ್ಮು? ಹೋಗೋಣ? ರೆಡಿನಾ? ಹಾಂ.
ಈಗ ಕಬ್ಬನ್ ಪಾರ್ಕ್ಗೆ ಎಂಟ್ರಿ ಆದ್ವಿ. ನಮ್ಮ ಮನೆಯವರು ಗಾಡಿ ಪಾರ್ಕ್ ಮಾಡಿ ಬರ್ತೀನಿ ಅಂತ ಹೋಗಿದ್ದಾರೆ. ನಾವು ನಿಂತ್ಕೊಂಡು ನೋಡ್ತಾ ಇದ್ದೀವಿ. ಮೊದ ಮೊದಲಿಗೆ ನೋಡಿದ್ದು first lab, black colour lab. ನೋಡೋದಕ್ಕೆ ತುಂಬ ಚೆನ್ನಾಗಿತ್ತು, ಆದರೆ ಭಯ ಆಗ್ತಾಯಿತ್ತು. ನಮ್ಮ ಮನೆಯವ್ರು ಬಂದರು, ನನ್ನ ಕೈಲಂತೂ ಅವನನ್ನು ಮೇಂಟೈನ್ ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರ ನಮ್ಮ ಮನೆಯವ್ರಿಗೆ ಕೊಟ್ಟೆ. ಹೋಗ್ತಾ ಇದ್ದಂಗೆ ಒಂದು ಗೋಲ್ಡನ್ ರಿಟ್ರೀವರು, ಸ್ಪಿಟ್ಜು ಎಷ್ಟು ಚೆನ್ನಾಗಿ ಹೋಗ್ತಾಯಿದೆ ನೋಡಿ. ನನ್ನ ಮಗ ಯಾವ ಥರ ಇರ್ತಾನೋ ಗೊತ್ತಿಲ್ಲ, ನಾವಿದೇ ಫಸ್ಟ್ ಟೈಮ್ ಕರ್ಕೊಂಡು ಬರ್ತಾ ಇರೋದು. ಭಯ ಆಗ್ತಾಯಿದೆ, ನೋಡೋಣ ಯಾವ ಥರ ಇರ್ತಾನೆ ಅಂತ. ಸಡನ್ನಾಗಿ ಒಂದು ಪೆಟ್ಟು ಬಂದು ನಮ್ಮ ಮನೆಯವ್ರಿಗೆ ಹೆದರಿಸ್ಬಿಡ್ತು. ಬಂದು ಕಚ್ಚೇ ಬಿಡ್ತು ಅಂತ ಅಂದ್ಕೊಂಡು, ಆದರೆ ಅದು ಆಟ ಆಡೋಕ್ಕೆ ಓಡಿ ಬಂದಿದ್ದು. ಮುಂದೆ ಬಂದು ಅಲ್ಲಿ ಎರಡು ಸ್ಪಿಟ್ಜ್ ನಾಯಿಗಳು ಆಟ ಆಡ್ತಾಯಿದ್ವು. ನನ್ನ ಮಗನೂ ಹೋದ. ನಮಗೆ ಭಯ ಇತ್ತು ಇವನು ಎಲ್ಲಿ ಕಚ್ಚಿಬಿಡ್ತಾನೋ ಅಂತ, ಆದರೆ ಆ ಥರ ಏನೂ ಮಾಡಲಿಲ್ಲ. ಮೂರು ಚೆನ್ನಾಗಿ ಮಾತಾಡ್ಕೋತಾ ಇದ್ದಾವೆ. ಕೆಲವು ಮಕ್ಕಳು ಸೈಕ್ಲಿಂಗ್ ಮಾಡ್ತಾಯಿದ್ರು, ಸ್ಕೇಟಿಂಗ್ ಆಡ್ತಾಯಿದ್ರು. ನಾವು ಪ್ಲ್ಯಾನ್ ಮಾಡಿಕೊಂಡು ನೆಕ್ಸ್ಟು ನಾವು ನಮ್ಮ ಮಕ್ಕಳಿಗೆ ಸೈಕಲ್ ತೊಗೊಂಡು ಬರೋಣ ಅಂತ. ಮಕ್ಕಳು ಸೈಕಲ್ ಆಡ್ತಾ ಇರ್ತಾರೆ, ನಾವು ಟಿಂಕು ಜೊತೆ ಪಾರ್ಕಲ್ಲಿ ಆಟ ಆಡ್ತಾ ಇರ್ಬೋದು.
ಸಾಕು ಕರ್ಕೊಂಡು.
ಏನು ಮಾಡಲ್ಲ.
ಅಲ್ಲಿ ನೋಡಲ್ಲ ಹೆಂಗೆ ಓಡ್ ಬರ್ತಾನೆ.
ಈ ನಾಯಿ ಹೆಸರು ನನಗೆ ಗೊತ್ತಿಲ್ಲ, ಆದರೆ ಇದು ನೋಡಿದ್ರೆ ತುಂಬ ಭಯ ಅನ್ನಿಸ್ತಾ ಇತ್ತು. ಇಲ್ಲೊಂದು ಸ್ಪಿಟ್ಜ್ ನಾಯಿ ನಾಯಿ ಮರಿ ನೋಡಿ, ನಮ್ಮ ಟಿಂಕು ನೋಡಿದ ತಕ್ಷಣ ಯಾವ ಥರ ಓಡಿ ಬರ್ತಾಯಿದೆ.
ಸ್ವಲ್ಪ ಹೊತ್ತು ಆಟ ಆಡ್ತು, ಮತ್ತೆ ಹೊರ್ಟೋಯ್ತು ಆ ಕಡೆಗೆ.
ಇಲ್ಲಿ ಯಾವ ನಾಯಿಗಳನ್ನೂ ಬೆಲ್ಟ್ ಹಾಕಿ ಇಟ್ಕೊಂಡಿರಲಿಲ್ಲ. ಎಲ್ಲ ನಾಯಿಗಳನ್ನೂ ತುಂಬ ಫ್ರೀಯಾಗಿ ಬಿಟ್ಬಿಟ್ಟಿದ್ರು. ಎಲ್ಲ ನಾಯಿ ಮರಿಗಳು ಯಾವ ಫ್ರೆಂಡ್ ಬೇಕು ಆ ಫ್ರೆಂಡ್ ಜೊತೆಗೆ ಆಟ ಆಡ್ಕೊಂಡು ಓಡಾಡ್ಕೊಂಡಿದ್ವು. ಅಲ್ಲಿ ಬಂದವರೆಲ್ಲ ನಮ್ಮ ಟಿಂಕುನ ನೋಡಿ ಇದು ಯಾವ ಬ್ರೀಡ್ ಅಂತ ಕೇಳ್ತಾಯಿದ್ರು. ಆದರೆ ನಮಗೆ ಹೇಳೋಕ್ಕೆ ಗೊತ್ತಾಗ್ತಿರ್ಲಿಲ್ಲ, ಯಾಕೆಂದರೆ ನಮ್ಮ ನಾಯಿ ಮರಿ ಮಿಕ್ಸ್ ಬ್ರೀಡ್ ಆಗಿರೋದ್ರಿಂದ ನಾವು ಏನು ಹೇಳಬೇಕು ಅಂತ ಗೊತ್ತಾಗಲಿಲ್ಲ. ಯಾವ ನಾಯಿಗಳು ಕೂಡ ಗಲಾಟೆನೇ ಮಾಡ್ತಾ ಇರಲಿಲ್ಲ, ಒಂದಕ್ಕೊಂದು ಜಗಳ ಆಡ್ತಾ ಇರಲಿಲ್ಲ, ಎಲ್ಲ ಫ್ರೆಂಡ್ಲಿಯಾಗೇ ಇದ್ವು.
ಇಲ್ಲೊಂದು ಗೋಲ್ಡನ್ ರಿಟ್ರೀವರ್ ನೋಡಿ ಕೋಲು ಹಿಡ್ಕೊಂಡು ಓಡಾಡ್ತಾ ಇದೆ. ಏನಕ್ಕೆ ಅಂತ ಗೊತ್ತಿಲ್ಲ, ಎಷ್ಟು ಚೆನ್ನಾಗಿ ಹಿಡ್ಕೊಂಡು ಓಡಾಡ್ತಾ ಇದೆ. ಮೋಸ್ಟ್ಲಿ ಅವ್ರ ಪೇರೆಂಟ್ಸು ಆ ಥರ ಹೇಳ್ಕೊಟ್ಟಿದ್ದಾರೆ ಅಂತ ಅನಿಸುತ್ತೆ. ನಾವು ಪಾರ್ಕ್ ಒಳಗೆ ಹೋದ ಸ್ವಲ್ಪ ಹೊತ್ತಿಗೆ ಯಾರೋ ಇಬ್ಬರು ಗರ್ಲ್ಸ್ ಬಂದ್ಬಿಟ್ಟು,
ನೆಕ್ಸ್ಟ್ ವೀಕು ಡಾಗ್ದು ರ್ಯಾಂಪ್ ವಾಕ್ ಶೋ ಇದೆ, ಕಂಡಕ್ಟ್ ಮಾಡ್ತೀರಾ ಅಂತ ಕೇಳಿದ್ರು. ನಾನು ಯೋಚನೆನೇ ಮಾಡಲಿಲ್ಲ, ಹ್ಞೂ ಅಂತ ಎಳೆಬಿಟ್ಟೆ. ರ್ಯಾಂಪ್ ವಾಕ್ ಮಾಡಬೇಕು ಅಂತಂದರೆ ಅವರಪ್ಪನೇ ಕರ್ಕೊಂಡು ಹೋಗಬೇಕು. ಅದಕ್ಕೆ ನಮ್ಮ ಮನೆಯವರು ಯೋಚನೆ ಮಾಡ್ತಾ ಇದ್ದಾರೆ, ನೀನೇನಕ್ಕೆ ಒಪ್ಕೊಂಡೆ ಅಂತ ನನಗೆ ಬೈತಾ ಇದ್ದಾರೆ. ನಾನು ಮೊದಲನೇ ಸಲ ಅಲ್ವಾ, ಟ್ರೈ ಮಾಡೋಣ ಅಂತ ಹೇಳ್ತಾ ಇದ್ದೀನಿ.
ಎಷ್ಟು ಖುಷಿ ಆಗುತ್ತೆ ಅಲ್ಲ ಈ ಥರ ನೋಡಿದಾಗ. ನಾವು ಇದೇ ಫಸ್ಟ್ ಟೈಮ್ ಬಂದಿರೋದು. ಎಲ್ಲರ ಜೊತೆ ಫ್ರೆಂಡ್ಲಿಯಾಗಿ ಓಡಾಡ್ತಾ ಇದ್ದಾನೆ ನನ್ನ ಮಗ. ನನ್ನ ಮಗ ಈ ಥರ ಇರ್ತಾನೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಪರವಾಗಿಲ್ಲ, ಚೆನ್ನಾಗಿ ಓಡಾಡ್ಕೊಂಡಿದ್ದಾನೆ. ಆ ಟೈಮ್ ಆಯಿತು, ಮನೆಗೆ ಹೊರಡ್ತಾ ಇದ್ದೀವಿ. ತಿಂಡಿ ಮಾಡಬೇಕು, ಮನೆಗೆ ಹೋಗಿ ತಿಂಡಿ ಮಾಡೋಕ್ಕಾಗೋದಿಲ್ಲ, ಅದಕ್ಕೆ ಹೋಟ್ಲಲ್ಲೇ ತಿನ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡಿ ಟಿಂಕು ಎಷ್ಟು ಸುಸ್ತಾಗ್ಬಿಟ್ಟಿದ್ದಾನೆ, ಅವನು ಫಸ್ಟ್ ನೀರು ಕುಡಿಸ್ಬೇಕು. ಅಮ್ಮೋ ಬಾ.
ನಮ್ಮ ಟಿಂಕು ಅಂತೂ ಬರೋದಕ್ಕೆ ರೆಡಿ ಇರಲಿಲ್ಲ. ಇವತ್ತಿನ ಲಾಗ್ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಹಾಕಿ. Thank you ಸ್ನೇಹಿತರೆ.